Single day. They're the best, finest, the number one. With financial knowledge, they lead the way, empowering minds every single day. They're the best, finest, the number one, teaching with passion.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ ಕನ್ನಡ ಟ್ರೇಡರ್ ಯೂಟ್ಯೂಬ್ ಚಾನಲ್ನಲ್ಲಿ. ಸ್ನೇಹಿತರೆ, ಇವತ್ತಿನ ದಿವಸ ನಾವು ಮಾತಾಡೋಕ್ಕೆ ಹೋಗ್ತಾ ಇರ್ತಕ್ಕಂಥ ಟಾಪಿಕ್ ಬಂದ್ಬಿಟ್ಟು ಅದು ಯಾವುದು ಅಂತ ಹೇಳಿದ್ರೆ ಸ್ವಿಂಗ್ ಟ್ರೇಡಿಂಗಿನ ಬಗ್ಗೆ. ಸ್ನೇಹಿತರೆ, ಇನ್ನೂ ನೀವು ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಅಥವಾ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಇದೇ ರೀತಿಯಾದಂಥ ಎಜುಕೇಷನಲ್ ಕಂಟೆಂಟ್ಸ್ಗೋಸ್ಕರ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಸೊ ಸ್ನೇಹಿತರೆ, ಇವತ್ತಿನ ದಿವಸ ನಾವು ಈ ಒಂದು ಸ್ವಿಂಗ್ ಟ್ರೇಡಿಂಗ್ ಅಂದರೆ ಏನು, ಇದು ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತೆ ಹಾಗೂ ಇದರ ಒಂದು ಬೆನಿಫಿಟ್ಸ್ ಏನು, ಇದರ ಒಂದು ಕಮ್ಮಿಗಳು ಏನಿದ್ದಾವೆ ಹಾಗೂ ಇದರ ಒಂದು ಸ್ಟ್ರೆಂತ್ಗಳು ಏನಿದ್ದಾವೆ, ಅಂದರೆ ಇದರ ಒಂದು ವೀಕ್ನೆಸ್ಗಳೇನು ಹಾಗೂ ಇದರ ಒಂದು ಸ್ಟ್ರೆಂತ್ಗಳು ಏನು ಇದೆ ಅನ್ನೋದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಪಡೋಣ ಸ್ನೇಹಿತರೆ. ರೈಟ್. ಸೊ ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ಅವ್ರ ಜೊತೆಲಿ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಯಾರು ಮಾರ್ಕೆಟನ್ನು ಕಲಿಬೇಕಂತಿದ್ದಾರೆ ಅವ್ರ ಜೊತೆಯಲ್ಲಿ ಅಲ್ವಾ. ಸೊ ಸ್ನೇಹಿತರೆ, ಈ ಸ್ವಿಂಗ್ ಟ್ರೇಡಿಂಗ್ ಅನ್ನೋದು ಏನಿದೆಯಲ್ಲ, ಇದು ಒಂದು ರೀತಿಯಾದಂತಹ ಒಂದು ಶಾರ್ಟ್ ಟರ್ಮ್ ಅಥವಾ ಒಂದು ಲಾಂಗ್ ಟರ್ಮ್ ಟ್ರೇಡಿಗೆ ನಾವು ಬಳಸುವಂತಹ ಒಂದು ಟ್ರೇಡಿಂಗ್ ಮೆಥಡ್ ಇದು. ಯೂಶ್ವಲಿ ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಡೇ ಟೈಮ್ ಫ್ರೇಮು ಅಥವಾ ಫೋರ್ ಅವರ್ಸ್ ಟೈಮ್ ಫ್ರೇಮ್ ಅಥವಾ ವೀಕ್ಲಿ ಟೈಮ್ ಫ್ರೇಮು, ಸೊ ಈ ರೀತಿಯಾದಂತಹ ಟೈಮ್ ಫ್ರೇಮಿನ ಆಧಾರದ ಮೇಲೆ ಇಲ್ಲಿ ನಾವು ಕೆಲಸವನ್ನು ಮಾಡ್ತಕ್ಕಂಥದ್ದು, ಸರಿನಾ? ಯಾವ time frame? Weekly time frame, daily time frame, four hours time frame, ಈ ಒಂದು ಲೆಕ್ಕದಲ್ಲಿ ನಾವು ಇಲ್ಲಿ ಟ್ರೇಡನ್ನು ಮಾಡ್ತಕ್ಕಂಥದ್ದು. ಸೊ ಇಲ್ಲಿ ನಾವು ತಗೊಳ್ಳುವಂತಹ ಟ್ರೇಡಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ಯೂಶ್ವಲಿ ನಾವು ಇದನ್ನು ಸ್ಟಾಕ್ಸ್ ಆಗಿರಲಿ ಅಥವಾ ಫೋರೆಕ್ಸ್ ಆಗಿರಲಿ ಅಥವಾ ಒಂದು ಕ್ರಿಪ್ಟೋ ಕರೆನ್ಸಿ ಆಗಿರಲಿ, ಎಲ್ಲ ಒಂದು ಜಾಗಗಳಲ್ಲೂ ಇನ್ಕ್ಲೂಡಿಂಗ್ ಕಮೋಡಿಟಿ ನಾವು ಈ ಒಂದು ಪರ್ಟಿಕ್ಯುಲರ್ ಮೆಥಡನ್ನು ಯೂಸ್ ಮಾಡಬಹುದು. ಸೊ ಇದನ್ನು ಇಂಟ್ರಾಡೇಗೆ ಯೂಸ್ ಮಾಡೋಕ್ಕಾಗಲ್ವಾ? ಡೆಫಿನೆಟ್ಲಿ ಯೂಸ್ ಮಾಡ್ಬೋದು, why not ಅಲ್ವಾ? ಹೈಯರ್ ಟೈಮ್ ಫ್ರೇಮಲ್ಲಿ ನಾವು ಅನಾಲಿಸಿಸನ್ನು ಮಾಡಿದಾಗ ಒಂದು ಹೈಯರ್ ಟೈಮ್ ಫ್ರೇಮ್ಗೆ ವರ್ಕ್ ಆಗುತ್ತೆ, ಲೋವರ್ ಟೈಮ್ ಫ್ರೇಮಲ್ಲಿ ಅನಾಲಿಸಿಸನ್ನು ಮಾಡಿದಾಗ ಲೋವರ್ ಟೈಮ್ ಫ್ರೇಮಿಗೆ ವರ್ಕ್ ಆಗುತ್ತೆ. ಆ್ಯಸ್ ಸಿಂಪಲ್ ಆ್ಯಸ್ that ಅಲ್ವಾ? ಓಕೆ. ಸೊ ಸ್ನೇಹಿತರೆ, ಯೂಶ್ವಲಿ ಏನು ಅಂತ ಹೇಳಿದ್ರೆ, ಸ್ವಿಂಗ್ ಟ್ರೇಡಿಂಗ್ ಮಾಡ್ಬೇಕಾದ್ರೆ ಒಂದು ದಿವಸಕ್ಕಿಂತ ಜಾಸ್ತಿ ಟೈಮ್ ಫ್ರೇಮಿಗೆ ಟ್ರೇಡ್ ಮಾಡುವಂತಹದ್ದು, ಲೈಕ್ ಒಂದು ವಾರ ಹತ್ತು ದಿವಸದ ಮಟ್ಟಿಗೆ ಟ್ರೇಡನ್ನು ಮಾಡಬೇಕು, ಅಥವಾ ಒಂದು ಎರಡು ಮೂರು ದಿವಸ, ಒಂದು ನಾಲ್ಕೈದು ದಿವಸದ ಮಟ್ಟಿಗೆ ಟ್ರೇಡನ್ನು ಮಾಡಬೇಕು. ಒಂದು ಕಡಿಮೆ ರಿಸ್ಕಲ್ಲಿ ಒಂದು ಪೊಟೆನ್ ಪಾಸಿಬಲ್ ಪ್ರೊಬ್ಯಾಬಿಲಿಟಿ ಆಫ್ ಪ್ರಾಫಿಟ್ಸನ್ನು ತೆಗಿಬೇಕು ಅನ್ನುವ ಒಂದು ನಿಟ್ಟಿನಲ್ಲಿ ಆಲೋಚನೆಯನ್ನು ಮಾಡಿ ತೆಗೆದುಕೊಳ್ಳುವಂತಹ ಒಂದು ಟ್ರೇ ಇದು ಒಂದು ಟ್ರೇಡಿಂಗ್ ಮೆಥಡ್ ಇದು, ರೈಟ್? ಸೊ ಹಾಗಾದರೆ ಇದು ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಅದನ್ನು ಸಹ ನಾವು ಈ ಒಂದು ಇದರಲ್ಲಿ ತಿಳ್ಕೊಳ್ಳೋಣ. ಇದರಲ್ಲಿ ಬೆನಿಫಿಟ್ಸ್ ಏನು ಅಂತ ಹೇಳಿದ್ರೆ ಇದರಲ್ಲಿ ಬೆನಿಫಿಟ್ಸ್ ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಇದರಲ್ಲಿ ನಮಗೆ ನಮ್ಮ ಕ್ಯಾಪಿಟಲಿನ ಅನುಗುಣವಾಗಿ ನಮ್ಮ ರಿಸ್ಕ್ ಪ್ರೊಫೈಲಿಂಗಿನ ಪ್ರಕಾರ ನಮ್ಮ ಒಂದು ಪೋರ್ಟ್ಫೋಲಿಯೋದಲ್ಲಿ ನಾವು ಕೆಲವೊಂದು ಸ್ಟಾಕ್ಸ್ಗಳನ್ನು ತಗೊಂಡು ಒಂದಿಷ್ಟು ದಿವಸದವರೆಗೆ ನಾವು ಹೋಲ್ಡನ್ನು ಮಾಡಿ ಅಥವಾ ಒಂದು ಈ ಒಂದು ಪರ್ಟಿಕ್ಯುಲರ್ ಟಾರ್ಗೆಟ್ ಬರೋವರೆಗೆ ನಾವು ಹೋಲ್ಡನ್ನು ಮಾಡಿ ಮಾರ್ತಕ್ಕಂತಹದ್ದು, ಇದು ಒಂದನೇದು. ಇದ್ರದ್ದು ಕಾ ಅಂದರೆ ಇದ್ರದ್ದು ವೀಕ್ನೆಸ್ ಏನು ಅಂತ ನಾವು ನೋಡೋದಾಯಿತು ಅಂತ ಹೇಳಿದ್ರೆ, ಸೊ ಇದು ನೀವು ನೋಡಿರ್ಬೋದು ಕೆಲವೊಂದು ಟೈಮಲ್ಲಿ ಮಾರ್ಕೆಟು ಗ್ಯಾಪ್ ಅಪ್ ಅಥವಾ ಗ್ಯಾಪ್ ಡೌನ್ ಆಗುತ್ತೆ. ಸೊ ಗ್ಯಾಪ್ ಅಪ್ ಆಯಿತು ಅಂತ ಹೇಳಿದ್ರೆ ಓಕೆ, ಬೆನಿಫಿಟ್ ನಾವು ತೊಗೊಂಡಿರ್ತೀವಿ, ನಮ್ಮ ಫೇವರಲ್ಲಿ ಟ್ರೇಡ್ ಇರುತ್ತೆ. ಸೊ ಹಾಗಾಗಿ ಒಂದು ಗ್ಯಾಪ್ ಅಪ್ ಆಯಿತು ಅಂತ ಹೇಳಿದ್ರೆ ಒಂದು ಹೆಚ್ಚಿನ ಪಾಸಿಬಿಲಿಟೀಸಲ್ಲಿ ಮಾರ್ಕೆಟು ಮೂವ್ ಆಗ್ತಕ್ಕಂಥದ್ದು, ಅಂದರೆ ಒಂದು ಪ್ರಾಫಿಟನ್ನು ಬೇಗ ಕೊಡ್ತಕ್ಕಂಥದ್ದು. ಅದೇ ಗ್ಯಾಪ್ ಡೌನಲ್ಲಿ ಓಪನ್ ಆಗಿಬಿಟ್ರೆ ಓವರ್ ನೈಟ್ ರಿಸ್ಕ್ ಇರುತ್ತಲ್ಲ. ಅಂದರೆ ಇವಾಗ ನಾನು ಯಾವುದಾದ್ರೂ ಒಂದು ಸ್ಟಾಕು, ಇದನ್ನು ನಾನು ಉದಾಹರಣೆಗೆ ಹೇಳ್ತಾ ಇರೋದು, ಸರಿನಾ? ಬರೀ ಉದಾಹರಣೆಗೋಸ್ಕರ ಮಾತ್ರ ಯೋಚನೆ ಮಾಡಿ. ಯಾವುದಾದ್ರೂ ಒಂದು ಸ್ಟಾಕನ್ನು ನಾವು ಸಾವಿರ ರೂಪಾಯಿ ಖರೀದಿ ಮಾಡ್ತೀವಿ. ನನ್ನ ಆ ಒಂದು ಪರ್ಟಿಕ್ಯುಲರ್ ಸ್ಟಾಕಲ್ಲಿ ನನ್ನ ರಿಸ್ಕ್ ಬೇರಿಂಗ್ ಕೆಪಾಸಿಟಿ ಏನಿರುತ್ತೆ ಅದು ಇಪ್ಪತ್ತು ರೂಪಾಯಿ ಇದೆ ಅಂತ ತಿಳ್ಕೊಳ್ಳೋಣ. ಎಲ್ಲಿ ಓವರಾಲ್ ಬೇಡ, ಒಂದು ಇಪ್ಪತ್ತು ರೂಪಾಯಿನೂ ಬೇಡ, ಒಂದು ಒಂದು ಪರ್ಸೆಂಟ್ ಇರುತ್ತೆ ಅಂತ ತಿಳ್ಕೊಳ್ಳೋಣ. ಎಷ್ಟು? ಸಾವಿರ ರೂಪಾಯಿ ಸ್ಟಾಕ್ ಪ್ರೈಸು, ಕರೆಕ್ಟಾ? ಸಾವಿರ ರೂಪಾಯಿ ಸ್ಟಾಕ್ ಪ್ರೈಸ್ ಆದರೆ ನನ್ನ ಒಂದು ರಿಸ್ಕ್ ಬೇರಿಂಗ್ ಕೆಪಾಸಿಟಿ ಎಷ್ಟಿರುತ್ತೆ ಅಂದರೆ ಒಂದು ಪರ್ಸೆಂಟ್ ಇರುತ್ತೆ ಅಂತ ಇಟ್ಕೊಳ್ಳೋಣ. ವೆಲ್, ರಿಸ್ಕ್ ಬೇರಿಂಗ್ ಕೆಪಾಸಿಟಿ ಅದು ಅವರವರ ಪೋರ್ಟ್ಫೋಲಿಯೋಗೆ ತಕ್ಕಂತೆ ಇರ್ತಕ್ಕಂಥದ್ದು. ಅದನ್ನು ನೋಡಬೇಕು ಅಂತ ಹೇಳಿದ್ರೆ ನೀವು ಅದ್ರ ಬಗ್ಗೆ ಆಲೋಚನೆ ಮಾಡಬೇಕು, ಇಲ್ಲ ಅದ್ರ ಬಗ್ಗೆ ಒಂದು ಡೆಡಿಕೇಟೆಡ್ ಆಗದಂಥ ಒಂದು ವಿಡಿಯೋನ ಮಾಡಿ ಅಂತ ಹೇಳಿದ್ರು ಸಹ ನಾನು ಮಾಡಲಿಕ್ಕೆ ರೆಡಿ ಇದ್ದೀನಿ. ಸೊ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದ್ರಿ ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸು, ಹಾಗಾಗಿ ಈ ಒಂದು ವಿಡಿಯೋನ ನಿಮಗೋಸ್ಕರ ತರ್ತಾ ಇದ್ದೀನಿ ಮಂಜುನಾಥ್ ಸರ್. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಯಾವ ರೀತಿಯಾದಂತಹ ರಿಸ್ಕ್ ಪ್ರೊಫೈಲನ್ನು ನಾವು ಅರ್ಥ ಮಾಡ್ಕೋಬೇಕು ಅಂತ ನಾನು ಕವರ್ ಮಾಡ್ತಾ ಇಲ್ಲ, ಅದಕ್ಕಾಗಿ ಬೇರೆ ಸೆಷನನ್ನೇ ತೊಗೋಬೇಕಾಗತ್ತೆ, ರಿಸ್ಕ್ ಮ್ಯಾನೇಜ್ಮೆಂಟಿನ ಸೆಷನ್ಸು. ಸೊ ಹಾಗಾಗಿ ಇಲ್ಲಿ ನಾನು ಬರೀ ಸ್ವಿಂಗ್ ಟ್ರೇಡಿಂಗಿನ ಬಗ್ಗೆ ಮಾತ್ರ ಮಾತಾಡ್ತೀನಿ. ಎಸ್, ವಿಡಿಯೋ ಸ್ವಲ್ಪ ಲೆಂದಿ ಆಗುತ್ತೆ, ಎಲ್ಲೂ ಸ್ಕಿಪ್ ಮಾಡ್ದಲೆ ದಯವಿಟ್ಟು ಕೊನೆಯವರೆಗೂ ನೋಡಿ. ಓಕೆ, ಈ ಒಂದು ಟ್ರೇಡಿಂಗ್ ಮೆಥಡಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ನಮ್ಮ ಒಂದು ಸೆಟಪ್ ಇರುತ್ತೆ ಅಂತ ಇಟ್ಕೊಳ್ಳೋಣ. ಉದಾಹರಣೆಗೆ ನಾವು ಮೂವಿಂಗ್ ಆ್ಯಾವ್ರೇಜಸ್ನ ಯೂಸ್ ಮಾಡ್ಬೋದು ಅಥವಾ ಫ್ಲ್ಯಾಗ್ ಆ್ಯಂಡ್ ಅ ಪೋಲ್ನ ಯೂಸ್ ಮಾಡ್ತಾ ಇರ್ಬೋದು. ಸೊ ಯಾವುದಾದ್ರೂ ಒಂದು ಅನಾಲಿಸಿಸ್ನ ಆಧಾರದ ಮೇಲೆ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಸ್ನೇಹಿತರೆ, ಒಂದು ಪರ್ಟಿಕ್ಯುಲರ್ ಪ್ರೀವಿಯಸ್ ಸ್ವಿಂಗಿನ ಹೈ ಬಂದ ತಕ್ಷಣ ನಾವು ಎಂಟ್ರಿಯನ್ನು ತೊಗೊತೀವಿ. ತೋರಿಸ್ತೀನಿ ಅದನ್ನೂ ಸಹ ನನ್ನ ಚಾರ್ಟಲ್ಲಿ. ಬನ್ನಿ ಹಾಗಾದರೆ ಚಾರ್ಟ್ನ ನೋಡ್ಕೊಂಬರೋಣ. ಓಕೆ, ಹೋಪ್ಫುಲಿ ನಿಮಗೆ ಸ್ಕ್ರೀನ್ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ಸೊ ಇಲ್ಲಿ ನೋಡಿ, ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ, ನಾವು ಯೂಶ್ವಲಿ ಮಾರ್ಕೆಟ್ ಯಾವ ರೀತಿ ಮೂವ್ಮೆಂಟ್ ಆಗುತ್ತೆ, ಒಂದೇ ಸರ್ತಿಗೆ ಮೇಲ್ಗಡೆನೂ ಹೋಗಲ್ಲ, ಒಂದೇ ಸರ್ತಿಗೆ ಕೆಳಗಡೆನೂ ಬರಲ್ಲ, ಕರೆಕ್ಟಾ? ಮಾರ್ಕೆಟು ಒಂದೇ ಸರ್ತಿಗೆ ಮೇಲೂ ಹೋಗಲ್ಲ, ಒಂದೇ ಸರ್ತಿಗೆ ಕೆಳಗಡೆನೂ ಬರಲ್ಲ. ಸೊ ಹೀಗಿರಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿ ಏನಾಯಿತು, ಈ ನನ್ನ ಪ್ರೀವಿಯಸ್ ಸ್ವಿಂಗಿನ ಕೆಳಗಡೆಗಿಂತ ಇಲ್ಲಿ ಏನಾಯಿತು, ಈ ಪರ್ಟಿಕ್ಯುಲರ್ ಸ್ವಿಂಗ್ ಏನಿದೆ ಮಾರ್ಕೆಟ್ ಈ ರೀತಿಯಾಗಿ ಮೇಲ್ಗಡೆ ಹೋಗುತ್ತೆ ಅಂತ ತಿಳ್ಕೊಳ್ಳೋಣ. ಸೊ ಅವಾಗ ಏನು ಮಾಡ್ತೀವಿ ನಾವು ಅಂತ ಹೇಳಿದ್ರೆ, ಈ ಒಂದು ಪಾಯಿಂಟಲ್ಲಿ ಏನಿದೆಯಲ್ಲ, ಈ ಒಂದು ಪಾಯಿಂಟಲ್ಲಿ ನಾವು ಇದ್ರ ಕ್ಯಾಂಡಲ್ ಇದ್ರ ಮೇಲ್ಗಡೆಗೆ ಬಂದಾಗ ಬೈ ಮಾಡುವುದರ ಬಗ್ಗೆ ಆಲೋಚನೆಯನ್ನು ಮಾಡ್ತಕ್ಕಂಥದ್ದು. ಕ್ಲಿಯರ್? ಓಕೆ. ಹಾಗಾದರೆ ನಮ್ಮ ಸ್ಟಾಪ್ ಲಾಸ್ ಎಲ್ಲಿರುತ್ತೆ ಅಂತ ನಾವು ನೋಡಿದ್ರೆ, ನಮ್ಮ ಸ್ಟಾಪ್ ಲಾಸ್ ಎಲ್ಲಿರುತ್ತೆ ಅಂತ ಹೇಳಿದ್ರೆ, ಈ ಒಂದು ಏನು ಸ್ವಿಂಗ್ ಲೋ ಏನಿರುತ್ತಲ್ಲ, ಈ ಒಂದು ಸ್ವಿಂಗ್ ಲೋಗೆ ನಾವು ನಮ್ಮ ಒಂದು ಎಸ್ ಎಲ್ ಅನ್ನು ಇಡ್ತಕ್ಕಂಥದ್ದು ಸ್ನೇಹಿತರೆ. ಅದಾದ ನಂತರ ಏನಾಗುತ್ತೆ, ಮಾರ್ಕೆಟು ಮತ್ತೆ ಇದನ್ನು ಮಾಡಿಬಿಟ್ಟು ರೀಟೆಸ್ಟಿಗೆ ಬರುತ್ತೆ. ರೀಟೆಸ್ಟಿಗೆ ಬರುತ್ತೆ ನೋಡಿ, ರೀಟ್ರೇಸ್ಮೆಂಟ್ ಬೇರೆ, ರೀಟೆಸ್ಟ್ ಬೇರೆ. ರೀಟೆಸ್ಟಿಗೆ ಬರುತ್ತೆ. ರೀಟೆಸ್ಟಿಗೆ ಬಂದಾದ ನಂತರ, ರೀಟೆಸ್ಟಿಗೆ ಬಂದಾಗಿ ಆ ರೀಟೆಸ್ಟ್ ಫೇಲ್ ಆದ ನಂತರ ಮಾರ್ಕೆಟು ಮೇಲ್ಗಡೆ ಹೋಗಲಿಕ್ಕೆ ಶುರು ಮಾಡ್ಕೊಳ್ಳುತ್ತೆ, ರೈಟ್? ಸೊ ಇದ್ರ ಮೇಲ್ಗಡೆ ಹೋಗಲಿಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಸೊ ಅಂಥ ಟೈಮಲ್ಲಿ ನಾವೇನು ಮಾಡ್ತೀವಿ, ಇನ್ನು ಈ ಒಂದು ಪಾಯಿಂಟಲ್ಲಿ ನಾವು ಒಂದು ಬೈಯಿಂಗ್ ಅಪಾರ್ಚುನಿಟಿಯನ್ನು ಹುಡುಕ್ತೀವಿ. ಮಾರ್ಕೆಟಲ್ಲಿ ಬೈ ಮಾಡ್ಕೊಂಡ್ವಿ. ಬೈ ಮಾಡ್ಕೊಂಡು ಆದಮೇಲೆ ಏನು ಮಾಡ್ತೀವಿ, ಮಾರ್ಕೆಟ್ ಇದೇ ರೀತಿಯಾಗಿ ಕಂಟಿನ್ಯೂಸ್ ಆಗಿ ಮೇಲ್ಗಡೆ ಹೋಗ್ತಾ ಹೋಗುತ್ತೆ. ಅವಾಗ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ಸ್ಟಾಪ್ ಲಾಸ್ನ ತೆಗೆದು ಇಲ್ಲಿಗೆ ಮೂವ್ ಮಾಡ್ತೀವಿ, ಇದ್ರ ಮೇಲ್ಗಡೆ ಹೋಗ್ತಾ ಹೋಗುತ್ತೆ. ಇಲ್ಲಿರ್ತಕ್ಕಂಥ ಸ್ಟಾಪ್ ಲಾಸ್ನ ತೆಗೆದು ಇದ್ರಿಗಿಂತ ಮೇಲ್ಗಡೆಗೆ ಹೋದಾಗ ಇಲ್ಲಿಗೆ ನಾವು ಮೂವ್ ಮಾಡ್ತೀವಿ. ಅದಾದ ನಂತರ ಏನಾಗುತ್ತೆ, ಇದೇ ರೀತಿ ಮೂವ್ ಆಗ್ತಾ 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 ಈ ಒಂದು ಪಾಯಿಂಟಲ್ಲಿ ಎಲ್ಲೋ ಒಂದು ಕಡೆಗೆ ಬಂದು ಮಾರ್ಕೆಟು ಸ್ವಲ್ಪ ಫ್ಲ್ಯಾಟ್ ಆದಂಗಾಗಿ ಏನು ಮಾಡುತ್ತೆ, ಕೆಳಗಡೆ ಇಳಿಯೋದಕ್ಕೆ ಶುರುವಾಗುತ್ತೆ. ಆವಾಗ ನಾವೇನು ಮಾಡ್ತೀವಿ ಅಂದರೆ ಈ ಒಂದು ಪಾಯಿಂಟಲ್ಲಿ ಎಕ್ಸಿಟನ್ನು ಮಾಡ್ಕೊಳ್ತಕ್ಕಂಥದ್ದು, ರೈಟ್? ಸೊ ಇದನ್ನು ಯಾವ ಒಂದು ನೋಡಿ ಮಾ ಇದನ್ನು ಇದು ಬೇಸಿಕ್ ಸ್ವಿಂಗ್ ಟ್ರೇಡಿಂಗಲ್ಲಿ ಈ ರೀತಿಯಾಗಿ ಕೆಲಸ ಮಾಡ್ತೀವಿ. ಬಟ್ ಇದರದ್ದು ಇದನ್ನು ಮಾಡುವ ಮೆಥಡ್ಸ್ಗಳು ಇದೆಯಾ? ಎಸ್. ನೋಡಿ, ಫಸ್ಟ್ ಆಫ್ ಆಲ್ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು, ಡೌ ಥಿಯರಿ ಏನು ಹೇಳುತ್ತೆ ಅಂತ ಹೇಳಿ, ಡೌ ಥಿಯರಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, higher time frame lower time ಫ್ರೇಮ್ನ follow ಮಾಡಲ್ಲ, ಮೊದಲನೇ ಪಾಯಿಂಟ್. ಎರಡನೆಯ ಪಾಯಿಂಟ್ ಏನು? Lower time frame higher time ಫ್ರೇಮನ್ನು follow ಮಾಡ್ತವೆ. ಇನ್ನೊಂದ್ಸರಿ ಹೇಳಿ, higher time frame lower time ಫ್ರೇಮ್ನ follow ಮಾಡಲ್ಲ, ಆದರೆ lower time frame higher time ಫ್ರೇಮನ್ನು follow ಮಾಡಬೇಕಾಗತ್ತೆ, ಮಾಡುತ್ತೆ. ಸೊ ಹಾಗಾಗಿ ಇಲ್ಲಿ ನಾವು ಟ್ರೇಡನ್ನು ತಗೋಬೇಕಾದ್ರೆ ನಾವು ಮಲ್ಟಿ ಟೈಮ್ ಫ್ರೇಮ್ ಅನಾಲಿಸಿಸನ್ನು ಸಹ ನಾವಿಲ್ಲಿ ಮಾಡಬೇಕಾಗತ್ತೆ. ಅಷ್ಟೇ ಅಲ್ಲ, ಅದರ ಜೊತೆಗೆ ಮಾರ್ಕೆಟ್ ಸ್ಟ್ರಕ್ಚರ್ ಏನು ಹೇಳ್ತಾ ಇದೆ ನಮಗೆ, ಮಾರ್ಕೆಟ್ ಸ್ಟ್ರಕ್ಚರ್ ಏನನ್ನು ಹೇಳ್ತಾ ಇದೆ ಅದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಮಾರ್ಕೆಟ್ ಸ್ಟ್ರಕ್ಚರ್ ಇಂಪಲ್ಸ್ ಮೂವಲ್ಲಿದೆಯಾ ಅಥವಾ ಕರೆಕ್ಟಿವ್ ಮೂವಲ್ಲಿದೆಯಾ, ಯಾವ ಮೂವಲ್ಲಿದೆ, ಯಾವ ಮೂವಲ್ಲಿದೆ ಅಂತ ಹೇಳಿದ್ರೆ ನಮ್ಮದಿಲ್ಲಿ ಯಾವ ರೀತಿಯಾದಂತಹ ವರ್ಕನ್ನು ಮಾಡಬೇಕಾಗತ್ತೆ. ಓಕೆ, ಒಂದು ವೇಳೆ ಕರೆಕ್ಟಿವ್ ಮೂವಲ್ಲಿದ್ದರೆ ಅದು ವೀಕ್ಲಿ ಟೈಮ್ ಫ್ರೇಮಲ್ಲಿ ಕರೆಕ್ಟಿವಲ್ಲಿದೆಯಾ ಅಥವಾ ಡೈಲಿ ಟೈಮ್ ಫ್ರೇಮಲ್ಲಿ ಕರೆಕ್ಟಿವ್ ಆಗಿದೆಯಾ, ನನ್ನ ಮಲ್ಟಿ ಟೈಮ್ ಫ್ರೇಮ್ ಅನ್ನೋದು ನನ್ನ ಹೈಯರ್ ಟೈಮ್ ಫ್ರೇಮ್ ಏನನ್ನು ಹೇಳ್ತಾ ಇದೆ, ನನ್ನ ಲೋವರ್ ಟೈಮ್ ಫ್ರೇಮ್ ಏನು ಹೇಳ್ತಾ ಇದೆ. ಸೊ ಇದ್ರಗಳ ಬಗ್ಗೆ ನಾವು ಆಲೋಚನೆಯನ್ನು ಮಾಡಿ ಇನ್ನು ಮುಂದಿನ ಒಂದು ಲೆಕ್ಕವನ್ನು ಅಥವಾ ಒಂದು ಟ್ರೇಡಿನ ಆಲೋಚನೆಯನ್ನು ಮಾಡಬೇಕಾಗತ್ತೆ. ಸರಿನಾ? ಯಾವುದೇ ಕಾರಣಕ್ಕೂ ನಾವಿಲ್ಲಿ ನಮ್ಮ ರಿಸ್ಕ್ ಟು ರಿವಾರ್ಡನ್ನು ಮರೆಯಬಾರದು. ಏನು ಮಾಡಬಾರ್ದು? ಯಾವುದೇ ಕಾರಣಕ್ಕೂ ನಾವು ನಮ್ಮ ರಿಸ್ಕ್ ಟು ರಿವಾರ್ಡನ್ನು ಮರೆಯಬಾರದು. ನಮ್ಮ ರಿಸ್ಕ್ ಮ್ಯಾನೇಜ್ಮೆಂಟು ನಮ್ಮ ಕೈಯಲ್ಲಿ ಇರಬೇಕಾಗತ್ತೆ ಸ್ನೇಹಿತರೆ. ಏನು ಮಾಡಬೇಕಾಗತ್ತೆ? ನಮ್ಮ ರಿಸ್ಕ್ ಮ್ಯಾನೇಜ್ಮೆಂಟು ನಮ್ಮ ಕೈಯಲ್ಲಿ ಇರಬೇಕಾಗತ್ತೆ. ಬನ್ನಿ ಹಾಗಾದರೆ ಒಂದು ಸಿಂಪಲ್ ಈ ಇದನ್ನು ನಾವು ಟ್ರೇಡನ್ನು ಅನಲೈಸ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ಓವರಾಲ್ ಟ್ರೆಂಡಿಗೋಸ್ಕರ ನಾವು ಏನನ್ನು ಮಾಡೋಣ ಅಂತ ಹೇಳಿದ್ರೆ ಒಂದು two hundred day moving average ಅಥವಾ ಒಂದು ಹಂಡ್ರೆಡ್ ಡೇ ಮೂವಿಂಗ್ ಆ್ಯಾವ್ರೇಜನ್ನು ನಾವಿಲ್ಲಿ ತಗೊಳ್ಳೋಣ. ಟೈಮ್ ಫ್ರೇಮ್ ಯಾವುದನ್ನು ತಗೊಳ್ಳೋಣ ನಾವು? ಟೈಮ್ ಫ್ರೇಮು ಡೈಲಿ ಟೈಮ್ ಫ್ರೇಮನ್ನು ತಗೊಳ್ಳೋಣ. ಡೈಲಿ ಟೈಮ್ ಫ್ರೇಮನ್ನು ತಗೊಂಡು ಹಂಡ್ರೆಡ್ ಇ ಎಮ್ ಎನ ಆಧಾರದ ಮೇಲೆ ಸ್ವಿಂಗ್ ಟ್ರೇಡನ್ನು ಯಾವ ರೀತಿಯಾಗಿ ಕ್ಯಾಪ್ಚರ್ ಮಾಡಬಹುದು ಅನ್ನೋದನ್ನು ನಾವಿಲ್ಲಿ ನೋಡೋದಕ್ಕೆ ಪ್ರಯತ್ನವನ್ನು ಪಡೋಣ ಸ್ನೇಹಿತರೆ. ಅಗೇನ್ ಸ್ವಿಂಗ್ ನೋಡಿ, ಮಾರ್ಕೆಟಲ್ಲಿ ನಾವು ಎಂಟರ್ ಆಗಬೇಕು ಅಂತ ಹೇಳಿದ್ರೆ ಎರಡು ಥರದ ಅನಾಲಿಸಿಸ್ ಬರುತ್ತೆ. ಒಂದು ಸ್ವಿಂಗ್ ಟ್ರೇಡಿಂಗ್, I mean ಒಂದು ಟೆಕ್ನಿಕಲ್ ಅನಾಲಿಸಿಸ್ ಬರುತ್ತೆ, ಇನ್ನೊಂದು ಫಂಡಮೆಂಟಲ್ ಅನಾಲಿಸಿಸ್ ಅಂತ ಬರುತ್ತೆ. ಫಂಡಮೆಂಟಲ್ ಅನಾಲಿಸಿಸ್ ಅಂದರೆ ಏನು? ನಾನು ಹಿಂದಿನ ವಿಡಿಯೋದಲ್ಲಿ ಸಹ ನಾನು ಹಾಕಿದ್ದೀನಿ. ಏನು ಪಿ ಇ ಆಗಿರಲಿ ಅಥವಾ ಬುಕ್ ವ್ಯಾಲ್ಯೂ ಆಗಿರಲಿ ಅಥವಾ ಮಾರ್ಕೆಟ್ ವ್ಯಾಲ್ಯೂಯೇಷನ್, ಮಾರ್ಕೆಟ್ ಕ್ಯಾಪಿಟಲೈಸೇಷನ್ನು, ಸರಿನಾ, profit and loss statement, so other credits ಏನು ಬೈನ್ ಬರ್ತಾ ಇದೆ, ನನ್ನ ಪಿ ಇ ರೇಷಿಯೋ ಏನು ವರ್ಕಾಗ್ತಾ ಇದೆ, ಇವೆಲ್ಲವೂ ಇನ್ಫಾರ್ಮೇಷನ್ನ ಆಧಾರದ ಮೇಲೆ ನನ್ನ ಇಂಟ್ರೆನ್ಸಿಕ್ ವ್ಯಾಲ್ಯೂ ಏನಿದೆ, ಆಮೇಲೆ ಇವಾಗ ನನ್ನ ಕರೆಂಟ್ ಮಾರ್ಕೆಟ್ ಪ್ರೈಸ್ ಏನಿದೆ, ಕಾಂಪಿಟೇಟರ್ಸ್ ಏನೇನು ಹೇಳ್ತಾ ಇದೆ, ಸೆಕ್ಟೋರಿಯಲ್ ವೈಸ್ ಏನನ್ನು ಹೇಳುತ್ತೆ, ಎಕನಾಮಿ, ಇಂಡಸ್ಟ್ರಿ, ಕಂಪನಿ, ಈ ಅನಾಲಿಸಿಸ್ ನನಗೇನನ್ನು ಹೇಳುತ್ತೆ, ಕಂಪನಿ, ಇಂಡಸ್ಟ್ರಿ, ಎಕನಾಮಿ ಅನಾಲಿಸಿಸ್ ನನಗೇನನ್ನು ಹೇಳುತ್ತೆ, ಇದರದ ಪಿಯರ್ ಕಂಪ್ಯಾರಿಸನ್ಸ್ ಯಾವ ರೀತಿಯಾಗಿ ಬರುತ್ತೆ, ಈ ಎಲ್ಲ ಮಾಹಿತಿಗಳ ಆಧಾರದ ಮೇಲೆ ಮುಂಬರುವಂತಹ ಪ್ರೊಜೆಕ್ಷನ್ಸ್ಗಳ ಬಗ್ಗೆ ಯೋಚನೆ ಮಾಡಿ ನಾವು ಟ್ರೇಡಿಂಗಿಗೆ ಅಥವಾ ಹೂಡಿಕೆಯನ್ನು ಮಾಡೋದಕ್ಕೆ ನಾವು ಯೋಚನೆ ಮಾಡೋದನ್ನು ನಾವೇನಂತ ಕರಿತೀವಿ? ಫಂಡಮೆಂಟಲ್ ಅನಾಲಿಸಿಸ್ ಅಂತ ಕರಿತೀವಿ. ಹಿಂದೆ ಆದಂಥ ರೀತಿನೇ ಮುಂದಾಗಬಹುದಾದಂತಹ ಒಂದು ಲೆಕ್ಕಾಚಾರವನ್ನು ಇಟ್ಕೊಂಡು ನಾವು ಟೆಕ್ನಿಕಲ್ ಅನಾಲಿಸಿಸನ್ನು ಮಾಡ್ತೀವಿ, ರೈಟ್? ಓಕೆ, ಬನ್ನಿ ಹಾಗಾದರೆ ಚೂರು ಚಾರ್ಟ್ಗಳಲ್ಲಿ, ಹಳೆ ಚಾರ್ಟ್ಗಳಲ್ಲಿ ಹೋಗ್ಬಿಟ್ಟು ನೋಡ್ಕೊಂಬರೋಣ ನಾವು ಏನನ್ನು ಹೇಳ್ತಾ ಇದ್ದೀನಿ ಅಂಥೇಳಿ. ಸೊ ಇಲ್ಲಿ ನಾವು ಮೊಟ್ಟ ಮೊದಲನೇದಾಗಿ ಯೂಸ್ ಮಾಡ್ತಕ್ಕಂಥದ್ದು ಯಾವುದು? Two hundred day moving average. ಯಾವ ಮೂವಿಂಗ್ ಆ್ಯಾವ್ರೇಜ್ ಸ್ನೇಹಿತರೆ? ಯಾವ ಮೂವಿಂಗ್ ಆ್ಯಾವ್ರೇಜ್ನ ಯೂಸ್ ಮಾಡ್ತಾ ಇದ್ದೀವಿ ಇಲ್ಲಿ? ಟೂ ಹಂಡ್ರೆಡ್ ಡೇ ಮೂವಿಂಗ್ ಆ್ಯಾವ್ರೇಜನ್ನು ಯೂಸ್ ಮಾಡೋಣ, ಸರಿನಾ? ನಾನು ಕೆಲವೊಂದು ಹಳೆ ಟ್ಯಾಬ್ಸ್ಗಳಿದ್ದಾವೆ, ಕ್ಲೋಸ್ ಮಾಡಿಬಿಡ್ತೀನಿ. ಓಕೆ, ಈ ನನ್ನ two hundred day moving average sorry hundred day moving ಆ್ಯಾವ್ರೇಜನ್ನು use ಮಾಡೋಣ. ಸೊ ಇಂಡಿಕೇಟರ್ಸನ್ನು ಹಾಕೋದಕ್ಕೆ ಏನು ಮಾಡ್ತೀನಿ ನಾನು ಅಂತ ಹೇಳಿದ್ರೆ, ಇಂಡಿಕೇಟರ್ ಸೆಕ್ಷನ್ಗೆ ಹೋಗ್ತೀನಿ, ಅಲ್ಲಿ ಇ ಎಮ್ ಎ ಅಂತ ಟೈಪ್ ಮಾಡ್ತೀನಿ. ಇಲ್ಲಿ ನಾನು ಇ ಎಮ್ ಎ ಅಂತ ಟೈಪ್ ಮಾಡಾದಮೇಲೆ ಇಲ್ಲೇನು ಬರುತ್ತೆ ನನಗೆ? ಮೂವಿಂಗ್ ಆ್ಯಾವ್ರೇಜ್ ಎಕ್ಸ್ಪೋನೆನ್ಷಿಯಲ್ ಅಂತ ಬರುತ್ತೆ. ಇದು ಬೇಸಿಕಲಿ ಎಷ್ಟಿರುತ್ತೆ ಅಂತ ಹೇಳಿದ್ರೆ, ಇದು ಬೇಸಿಕಲಿ ನೈನ್ ಪೀರಿಯಡಲ್ಲಿ ಇರುತ್ತೆ. ಸೊ ಇದನ್ನು ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಇದನ್ನು ನಾನು ಹಂಡ್ರೆಡ್ ಅಂತ ಟೈಪ್ ಮಾಡ್ತೀನಿ. ಎಲ್ಲಿ? ಲೆಂತಲ್ಲಿ ಅಥವಾ ಪೀರಿಯಡ್ಸಲ್ಲಿ. ಬೇರೆ ಬೇರೆ ಚಾರ್ಟಿಂಗ್ ಸಾಫ್ಟ್ವೇರಲ್ಲಿ ಬೇರೆ ಬೇರೆ ರೀತಿಯಾಗಿ ಕೆಲಸವನ್ನು ಮಾಡುತ್ತೆ, ಅರ್ಥ ಒಂದೇ. ಇದನ್ನು ನಾವು ಡೈಲಿ ಟೈಮ್ ಫ್ರೇಮ್ಗೆ ಹಾಕ್ಬಿಟ್ಟು ನೋಡೋಣ. ಸೊ ಇಲ್ಲಿ ನಾನು ಡೈಲಿ ಟೈಮ್ ಫ್ರೇಮಲ್ಲಿ ನೋಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಸ್ನೇಹಿತರೆ, ಇದನ್ನು ಚೂರು ಸಹ ಚಿಕ್ಕದು ಮಾಡ್ಕೊಳ್ಳೋಣ. ನೋಡಿ, ಯೂಶ್ವಲಿ ಏನಾಗುತ್ತೆ ಅಂದರೆ ನಮ್ಮ ಇಂಡಿಯನ್ ಮಾರ್ಕೆಟಲ್ಲಿ ನಾವು ಸೆಲ್ ಪೊಸಿಷನಲ್ಲಿ ತುಂಬ ದಿವಸ ಕೂತ್ಕೊಳ್ಳೋಕೆ ಬರಲ್ಲ. ಲೈಕ್ ಸೆಲ್ ಪೊಸಿಷನ್ ನಾವು ಹೋಲ್ಡ್ ಮಾಡೋಕ್ಕಾಗಲ್ಲ, ಕರೆಕ್ಟಾ? ಸೊ ಹಾಗಾಗಿ ಇಲ್ಲಿ ನಾವು ಬೈ ಪೊಸಿಷನಿನ ಬಗ್ಗೆ ಆಲೋಚನೆಯನ್ನು ಮಾಡಬೇಕಾಗತ್ತೆ. ಓಕೆ, ಸೊ ಇಲ್ಲಿ ನೋಡಿ, ಇಲ್ಲಿ ಬಂದಾಗ ಏನಾಯಿತು ಮಾರ್ಕೆಟಲ್ಲಿ? ಚಾರ್ಟ್ ಚೂರು ದೊಡ್ಡದು ಮಾಡೋಣ, ಸೌಂಡ್ಸ್ ಗುಡ್.
ಓಕೆ, ಇದು ಓಕೆನಾ? ಪರ್ಫೆಕ್ಟ್. ಸೊ ಇಲ್ಲಿ ನೋಡಿದಾಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ ನೋಡಿ, ನಾನು ಚಾರ್ಟ್ ತೊಗೊಂಡಿರೋದು ನವಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರದು. ಇಲ್ಲಿಂದ ನನಗೆ ಡೈಲಿ ಟೈಮ್ ಫ್ರೇಮಲ್ಲಿ ನಿಫ್ಟಿ ಒಂದು ಬ್ರೇಕ್ ಥ್ರೂ ಅನ್ನು ಕೊಟ್ಟಿದೆ, ಕರೆಕ್ಟಾ? ಸೊ ಇಲ್ಲಿಂದ ನನಗೆ ನಿಫ್ಟಿ ಒಂದು ಬ್ರೇಕ್ ಥ್ರೂ ಅನ್ನು ಕೊಟ್ಟಿದೆ ಅಂತ ಹೇಳಿದ್ರೆ ಇಲ್ಲಿ ಏನಾಯಿತು, ಮಾರ್ಕೆಟು ಚೂರು ಈ ಕಡೆಯಿಂದ ಈ ಕಡೆಗೆ ಓಡಾಡ್ತು. ಓಡಾಡಾದ್ಮೇಲೆ ಏನು ಮಾಡ್ತು ಅಂದರೆ ಇಲ್ಲೇನಾಯಿತು, ಇದ್ರ ಬ್ರೇಕ್ ಮಾಡ್ತು. ಇದನ್ನು ಬ್ರೇಕ್ ಮಾಡಿ ಮಾರ್ಕೆಟು ಏನು ಮಾಡಿದೆ, ಇಲ್ಲಿ ಕ್ಲೀನಾಗಿ ಮೂವ್ಮೆಂಟ್ ಕೊಟ್ಟಿದೆ. ಎಸ್, ಈ ಒಂದು ಪಾಯಿಂಟಲ್ಲಿ ನಮಗಿಲ್ಲಿ ಎಕ್ಸಿಟ್ ಬಂದಿರತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಅಂದರೆ ಇಲ್ಲಿ ನೋಡಿ ಸ್ನೇಹಿತರೆ, ಏನಾಗ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಎಂಟ್ರಿಯಿಂದ ನಮ್ಮ ಎಂಟ್ರಿಯಿಂದ ನಮ್ಮ ಎಕ್ಸಿಟ್ಟಿಗೆ ಎಷ್ಟು ಡಿಫ್ರೆನ್ಸ್ಗಳು ಬರ್ತಾ ಇದೆ ಇಲ್ಲಿ? ಆಲ್ಮೋಸ್ಟು ಎರಡು ಸಾವಿರದ ಎರಡು ನೂರ ನಲವತ್ತು ನಾ ಸಾರಿ ಎರಡು ಸಾವಿರದ ಎರಡು ನೂರ ನಾಲ್ಕು ಪಾಯಿಂಟ್ಸ್ ಇಲ್ಲಿ ನಮಗೆ ಇಲ್ಲಿ ಕವರ್ ಆಗ್ತಾ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ, right? So this is the beauty of swing trading. ಇದು ನಮ್ಮ ಸ್ವಿಂಗ್ ಟ್ರೇಡಿಂಗಿನ ಒಂದು ಬ್ಯೂಟಿ ಅಂತ ಹೇಳಿದ್ರೆ. ಸೊ ಇದೇ ರೀತಿಯಾದಂಥ ಹಲವಾರು, ಈಗ ನಾನು ಮೂವಿಂಗ್ ಆ್ಯಾವ್ರೇಜಿನ ಆಧಾರದ ಮೇಲೆ ತೋರಿಸಿದ್ದೀನಿ. ಕೆಲವೊಂದು ಟೈಮಲ್ಲಿ ನಾವು ಪ್ಯಾಟರ್ನ್ ಬೇಸ್ಡ್ ವರ್ಕ್ ಮಾಡ್ತೀವಿ, ಕೆಲವೊಂದು ಟೈಮಲ್ಲಿ ನಾವು ಇಂಡಿಕೇಟರ್ ಬೇಸ್ಡ್ ವರ್ಕ್ ಮಾಡ್ತೀವಿ. ಈಗ ನಾವು ಮಾಡ್ತಾ ಇರೋದು ಇಂಡಿಕೇಟರ್ ಬೇಸ್ಡು. ಕೆಲವೊಂದು ಟೈಮಲ್ಲಿ ನಾವು ಏನಂತ ಕರಿತೀವಿ, ನಾವು ಮಾರ್ಕೆಟ್ ಸೆಂಟಿಮೆಂಟ್ಸ್ಗಳನ್ನು ಅರ್ಥ ಮಾಡಿಕೊಂಡು ಮಾಡಬೇಕಾಗತ್ತೆ. ಸೊ ಅದು ಬೇರೆ ಬೇರೆ ವಿಧವಾದಂತಹ ಒಂದು ಟ್ರೇಡಿಗೆ ಎಂಟರ್ ಆಗಲಿಕ್ಕೆ ಮಾರ್ಗಗಳು. ಬಟ್ ಸ್ವಿಂಗ್ ಟ್ರೇಡಿಂಗಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಈ ರೀತಿಯಾದಂತಹ ಬೆನಿಫಿಟ್ ಸಿಗುತ್ತೆ. ನೋಡಿ, ಯಾಕೆ ಇದರಲ್ಲಿ ಓವರ್ ನೈಟ್ ರಿಸ್ಕ್ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಇಲ್ಲಿ ಒಂದು ಉದಾಹರಣೆ ಇದೆ, ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಕಾಣಿಸ್ತಾ ಇದೆಯಾ? ಇಲ್ಲೇನಾಯಿತು, ಮಾರ್ಕೆಟು ಒಂದು ಒಳ್ಳೆಯ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಯಿತು. ಆಯಿತಾ? ಇಲ್ಲಿ ಏನಾಯ್ತು, ಇಲ್ಲಿ ಒಂದು ಗ್ಯಾಪ್ ಅಪ್ಪಲ್ಲಿ ಓಪನ್ ಆಯಿತು. ಇಲ್ಲಿ ಏನಾದರೂ ಮಾರ್ಕೆಟಲ್ಲಿ ಇಲ್ಲಿ ಎಂಟ್ರ್ ಆಗಿದ್ದರು ಯಾರಾದರೂ ಅಂತ ಹೇಳಿದ್ರೆ ಓಕೆ ಫೈನ್, ಅವ್ರಿಗೊಂದು ಒಳ್ಳೆ ಪೊಟೆನ್ಷಿಯಾಲಿಟಿ ಸಿಕ್ಕಿರುತ್ತೆ. ಆದರೆ ಈ ಒಂದು ಪಾಯಿಂಟಲ್ಲಿ ಏನಾದರೂ ಎಂಟ್ರಿಯನ್ನು ಯಾರಾದರೂ ತೊಗೊಂಡಿದ್ದರೆ ಏನಾಯಿತು ಸ್ನೇಹಿತರೆ, ಇಲ್ಲಿ ಗ್ಯಾಪ್ ಡೌನ್ ಆಗೋಗ್ಬಿಡ್ತು. ಎಸ್, ಏನಾಯ್ತು ಇಲ್ಲಿ? ಗ್ಯಾಪ್ ಡೌನ್ ಆಯಿತು. ಗ್ಯಾಪ್ ಡೌನ್ ಆಯಿತು ಅಂದರೆ ಏನಾಯಿತು? ಲಾಸಸ್ ಆಯಿತು. ಸೊ ಸ್ವಿಂಗ್ ಟ್ರೇಡಿಂಗಲ್ಲಿ ಇರ್ತಕ್ಕಂಥ ಒಂದು ಕಾನ್ಸ್ ಕಾನ್ಸಲ್ಲಿ ಒಂದು ಯಾವುದು ಅಂತ ಹೇಳಿದ್ರೆ, ಅಂದರೆ ವೀಕ್ನೆಸ್ಗಳಲ್ಲಿ ಒಂದು ಯಾವುದು ಅಂದರೆ, ಇಲ್ಲೇನಾದರೂ ಓವರ್ ನೈಟ್ ಪೊಸಿಷನಲ್ಲಿ ಏನಾದರೂ ಓವರ್ ನೈಟಲ್ಲಿ ಏನಾದ್ರೂ ವೇರಿಯೇಷನ್ಸ್ ಆಗಿ ನಮ್ಮ ವಿರುದ್ಧ ದಿಕ್ಕಿನಲ್ಲಿ ಏನಾದರೂ ಮಾರ್ಕೆಟ್ ಹೊರಟರೆ ಇಲ್ಲಿ ನಮಗೆ ಸಮಸ್ಯೆ ಉಂಟಾಗಬಹುದು. ಯಾವುದು ಅಂತ ಹೇಳಿದ್ರೆ ಲಾಸಸ್ಸು ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಜಾಸ್ತಿ ಆಗುವಂತಹ ಸಾಧ್ಯತೆಗಳಲ್ಲಿ ಇರುತ್ತೆ. ಕ್ಲಿಯರಾ? ಪರ್ಫೆಕ್ಟ್. ಸೊ ಸ್ನೇಹಿತರೆ, ಇದೇ ರೀತಿಯಾದಂಥ ವೀಡಿಯೋಸ್ಗಳನ್ನು ನಾವು ನಮ್ಮ ಚಾನಲಲ್ಲಿ ತರ್ತಾ ಇರ್ತೀವಿ. ಸೊ ಇಂಟ್ರೆಸ್ಟ್ ಇರೋರು, ಕಲಿಬೇಕು ಅಂತ ಇರೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆಗಿರಲಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ಅವ್ರ ಜೊತೆಲಿ ವೀಡಿಯೋನ ಹಂಚ್ಕೊಳ್ಳಿ. ಸೊ ಇದೇ ರೀತಿಯಾದಂಥ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಅಥವಾ ಯಾವ ಯಾವ ರೀತಿಯಾಗಿ ನೀವು ರಿಕ್ವೆಸ್ಟ್ ಮಾಡೋದಲ್ವಾ, ನಮ್ಗೆ ಹೇಳಿದ್ರಿ ಸರ್ ನಮಗೆ ಈ ಸ್ವಿಂಗ್ ಟ್ರೇಡಿಂಗಿನ ಮೇಲೆ ಒಂದು ವಿಡಿಯೋ ಮಾಡಿ ಅಂತ. ಸೊ ಅದ್ರ ಪ್ರಕಾರ ನಾವು ಮಾಡಿದ್ವಿ. ಸೊ ನಿಮಗೆ ಯಾವ ಒಂದು ವಿಡಿಯೋದ್ರ ಬಗ್ಗೆ ನೆಕ್ಸ್ಟ್ ಯಾವ ವಿಡಿಯೋ ಬರಬೇಕು ಅಂತ ಇರುತ್ತೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದಕ್ಕೆ ರಿಲೇಟೆಡ್ ಆದಂಥ ವೀಡಿಯೋನ ನಾವು ಮಾಡ್ತಾ ಇರ್ತೀವಿ. ಹಾಂ, ಮಾಡೋದು ಒಂದು ದಿವಸ ಅಥವಾ ಎರಡು ದಿವಸ ಲೇಟ್ ಆಗ್ಬೋದು, ಬಟ್ ಡೆಫಿನೆಟ್ಲಿ ಇದನ್ನು ನಾವು ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಸರ್ ಅವರು ಎರಡು ಮೂರು ದಿವಸದಿಂದ ಕಮೆಂಟ್ ಮಾಡಿದರು. ಸೊ ಹಾಗಾಗಿ ಈ ಒಂದು ವಿಡಿಯೋನ ತೊಗೊಂಬಂದಿದ್ದೀವಿ. ಸೊ ನಿಮ್ಮ ಒಂದು ರಿಕ್ವೆಸ್ಟ್ ಏನಿದ್ರೆ ಅದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ವಿಡಿಯೋ ಹೇಗೆ ಅನ್ನಿಸ್ತು ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಕಡೆಯಿಂದ ಏನಾದರೂ ಇಂಪ್ರೂವ್ಮೆಂಟ್ ಇದ್ದರೆ, ಮಾಡಬೇಕು ಅನ್ನೋದಿದ್ದರೆ, ವಾಯ್ಸ್ ಕ್ಲಾರಿಟಿ ಆಗಿರಲಿ ಅಥವಾ ವೀಡಿಯೋ ಕ್ಲಾರಿಟಿ ಆಗಿರಲಿ ಅಥವಾ ಹೇಳೋದ್ರಲ್ಲಿರಲಿ ಏನಾದರೂ ಚೇಂಜಸ್ ಆಗಬೇಕು ಅಂತ ಹೇಳಿದ್ರೆ ದಯವಿಟ್ಟು ಅದನ್ನು ಸಹ ನಮಗೆ ಇನ್ಫಾರ್ಮ್ ಮಾಡಿ, ಸರಿನಾ? ಸೊ ಇದು ನಮ್ಮ ಒಂದು ರಿಕ್ವೆಸ್ಟು. ಯಾರ್ಯಾರು ಕಲಿಬೇಕು ಅಂತಿದ್ದಾರೆ ಅವ್ರ ಜೊತೆಲಿ ವೀಡಿಯೋನ ಹಂಚ್ಕೊಳ್ಳಿ. ಅವರ ಅವ್ರಿಗೂ ಸಹ ವೀಡಿಯೋ ರೀಚ್ ಆಗಲಿ, ಸೊ that ಎಲ್ರಿಗೂ ಬೆನಿಫಿಟ್ ಆಗಲಿ. ಇದನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.